Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ರಾಗಿ rava dosa ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ರಾಗಿ ಹಿಟ್ಟಿನಿಂದ rava dosa ಮಾಡ್ತಾರಲ್ಲ, ಆ ರೀತಿ ಮಾಡೋದು. ಹೆಂಗೆ ಮಾಡ್ಬೇಕಂದ್ರೆ ನೋಡಿ, ಒಂದು ಯಾವುದೋ ಒಂದು ಕಪ್ ತಗೋರಿ, ಈ ಥರದ್ದು ನಿಮ್ಗೆ ಮನೆಗೆ ಎಷ್ಟು ಬೇಕಷ್ಟು. ಇದು ಈ ಕಪ್ನಿಂದ ಒಂದು ಕಪ್ನಿಂದ ಒಂದೇ ಕಪ್ನಿಂದ ಎಲ್ಲ ಮಾಪ್ ಮಾಡಬೇಕು. 2 ರಾಗಿ ಹಿಟ್ಟು ತೊಗೋಬೇಕು ಅದರಿಂದ. ಆಮೇಲೆ 2 ಅಕ್ಕಿ ಹಿಟ್ಟು ತೊಗೋಬೇಕು. ಆಮೇಲೆ ಒಂದು ಸ್ವಲ್ಪ 2 ಸ್ಪೂನ್ನಷ್ಟು ಇದು ಬಿಡಿ. ಆಮೇಲೆ ಸ್ಪೂನ್ನಿಂದ 2 ಸ್ಪೂನ್ನಿಂದ ಇದು ಚಲುಟಿ ರವೆ ಹಾಕಬೇಕು. ಆಮೇಲೆ 1 ಸ್ಪೂನು ಕಡಲೆ ಹಿಟ್ಟು ಹಾಕಬೇಕು. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮೊದಲು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಕಲರಿಗೋಸ್ಕರ, ಆಮೇಲೆ ಜೀರಿಗೆ, ಓಂಕಾಳು, ಎಳ್ಳು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಖಾರ ಪುಡಿ, ಆಮೇಲೆ ಇಷ್ಟೆಲ್ಲ ಹಾಕಿಬಿಟ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ನೋಡಿ ಇದನ್ನು ಚೆನ್ನಾಗಿ ಏನು ಮಾಡಬೇಕು, ಮೊದಲು ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಮಾಡ್ತಾಯಿದ್ದೀನಿ ನಾನು. ಮಾಡಿಬಿಟ್ಟು ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಬೇಕು. ಈಗ ಕಲಿಸ್ಕೋಬೇಕು. ನೋಡಿ, ಈಗ ದೋಸೆ ರೆಡಿಯಾಗಿದೆ. ಇದನ್ನು ಎತ್ತಲಿಕ್ಕೂ ಸುಲಭ, ತುಂಬ ಸುಲಭದಿಂದ ಬಂದ್ಬಿಡ್ತದೆ. ಚೆರುಟಿ ರವೆ ಕೂಡಿಸಿದ್ರೆ ತುಂಬ ಸುಲಭವಾಗಿ ಬರ್ತದೆ ಇದು. ನೋಡಿ, ಈ ಥರ ನಾವು ಮಾಡ್ಕೋಬೋದು. ಹೂರ್ಣ ಕಾಯ್ದಿರ್ಬೇಕಿದು, ಇದನ್ನು ಹಾಕೋಬೇಕು. ಹಿಂಗೆ ಹಾಕ್ಬೇಕು. ಆಮೇಲೆ ಎಲ್ಲೆಲ್ಲಿ ಬಿಟ್ಟಿರ್ತದಲ್ಲ ಅಲ್ಲೇ ಅದನ್ನು ತುಂಬ್ಕೋತ ಹೋಗ್ಬೇಕು. ನೋಡಿ, ಆಯ್ತು ದೋಸೆ. ಈಗ ಈ ಥರ ಇದನ್ನು ಹಾಕಿ ನೋಡಿ, ರಾಗಿ ದೋಸೆ ರೆಡಿ ಆಗಿವೆ. ತುಂಬ ಹೆಲ್ದಿಯಾಗಿ ಮತ್ತು ಕುರುಕುರು ಆಗಿ ಕ್ರಿಸ್ಪಿಯಾಗಿವೆ ತುಂಬ. ಈ ರೀತಿ ನೀವು ಒಮ್ಮೆ ರಾಗಿ ಹಿಟ್ಟಿದ್ದಾಗ ಈ rava dosa ಮಾಡ್ಕೊಂಡು ನೋಡಿರಿ. ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.